ಆಡಿಸಿ ನೋಡು, ಬೀಡಿಸಿ ನೋಡು, ಗುರುವಿಗೋದರು, ಏ ಏ ಗುರುವಿಗೋದರು. ಎಲ್ಲೇ ಬರಲಿ ಇಲ್ಲೇ ಅರಲಿ ನುಡಿಸಬಾರದು. ಯಾರೇ ಕೂಗಾಡಲಿ ಊರೇ ಓಡಾಡಲಿ, ಎಮ್ಮೆ ನಿನಗೆ ಸಾಟಿವಿಲ್ಲ, ಎಮ್ಮೆ ನಿನಗೆ ಸಾಟಿವಿಲ್ಲ. ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನಿನಕ್ಕರೆ ಉಸಿರು ಉಲ್ಲಾಸದ ಹಸಿರು ಬಣ್ಣ.
ವಾಹ್, ಹ್ಞೂ, ಏನು ತಿಪ್ಪಣ್ಣ, ಬಲ್ ಜೋರಾಗಿ ಹಾಡು ಹೇಳ್ತಿದ್ಯಾ?
ಸೂರಣಯ್ಯ, ಯಾವಾಗ ಬಂದೆ?
ಓ, ನಾನು ಬಂದು ಜಾಸ್ತಿ ಹೊತ್ತಾಯ್ತು ಹೇಳು. ಹ್ಞೂ, ಹಾಡು ಹೇಳ್ತಿದ್ದಿಲ್ಲಪ್ಪ, ಬಣ್ಣ ನನ್ನ ಒಲವಿನ ಬಣ್ಣ ಅಂತ.
ಏನಿಲ್ಲ ಸೂರಣ್ಯ, ಒಬ್ಬನೇ ಇದ್ನಲ್ಲ, ಹಂಗೆ ಆಡ್ಕೊಂಡು ಕೆಲಸ ಮಾಡ್ತಾ ಇದ್ದೆ ಅಷ್ಟೇ ಬೇಜಾರಕ್ಕೆ.
ಹ್ಞೂ, ಮತ್ತು ಇನ್ನೂ ಎಷ್ಟು ಸಾಲ ಇದಾವ ತಿಪ್ಪಣ್ಣ ಇನ್ನು?
ಈಗ ಸೂರಣೆ, ಹತ್ಲದೆಲ್ಲ ಮುಗ್ದೋತು. ಇನ್ನೊಂದು ನಾಲ್ಕೈದು ಸಾಲ ಇದ್ದಾವೆ. ಇನ್ನೊಂದು ಗಂಟೆ ಒಂದೂವರೆ ಗಂಟೆಗೆಲ್ಲ ಮುಗ್ದೋಗ್ತತೆ ಹೇಳು.
ಹ್ಞೂ, ಮತ್ತೀಗ ಉಂಬಕ್ಕೆ ಏನೋ ತಕ ಬರ್ಲೇನಪ್ಪ?
ಏ ಬೀರಣ, ಉಂಬಕ್ಕಿನ್ನೇನು, ಇನ್ನೊಂದು ಅರ್ಧ ಗಂಟೆಗೆ ಮುಗ್ದೋಗ್ತತೆ. ಒಂದು ನಾಲ್ಕು ಸಾಲ ಇರೋದು, ಹಂಗೆ ಮುಗಿಸಿ ಒಂದೇ ಸಲ ಕೈ ಕಾಲು ತೊಳ್ಕೊಂಡು ಬಂದು ಉಂಬ್ತೀನಿ ಹೇಳು.
ಹ್ಞೂ ಹ್ಞೂ, ಸರಿ ಆಯಿತು, ಮುಗ್ಸು ಮುಗ್ಸು. ಅವನು ದಳ್ಳಾಳನ್ ಬಂದಿದ್ಲೇನ ತಿಪ್ಪ? ಏನಾರ ಮಾರ್ಸಿನೇ ಇಲ್ಲ, ಏನು ಕತೆ? ಏನು ಮಾಡ್ಕೊಂಡೆ ಅದನ್ನು?
ಏ ಇಲ್ಲ ಕಣ, ಅವ್ನು ಬಂದೇ ಇಲ್ಲ. ಒಂದು ವಾರದಾಗ ಬರ್ತೀನಿ ಅಂದ, ಇಲ್ಲಿವರೆಗೂ ಬಂದಿಲ್ಲ, ಏನು ಮಾಡೋಣ?
ನನ್ನ ಮಗನಿಗೆ ಅವತ್ತು ಆಟ ಊತ್ ಬಂದಿದ್ದೀವಿ, ಇನ್ನೂ ಅರಸಾಗಿಲ್ಲ ನೋಡು. ಹೋಗ್ಲಿ, ಹಾಲೇನೋ ಇಂಪ್ರೂವ್ ಆದ್ವೆ, ಏನೋ ಹಾಲೇನೋ ಜಾಸ್ತಿ ಆದ್ವೆ, ಕರಿತೈತೆ ಹಿಂಗೆ.
ಏ ಇಲ್ಲ ಕಣ, ಹಾಲು ಇಲ್ಲ ಯಾತು ಇಲ್ಲ, ಎಷ್ಟು ಕರಿತೈತೋ ಅಷ್ಟೇ. ಆ ಕೆತ್ಲು ಬಾಬಾಗಿರೋದು ಒಂಚೂರು ಮೇಲಾಗೈತೆ, ಹಂಗೆ ಟ್ಯೂಬ್ ಹಾಕಿ ರೆಡಿ ಮಾಡಿದ್ದೀನಿ. ಅದ್ರಾಗೆ ಹಾಲು ಕಮ್ಮಿ, ಒಂದೊಂದು ಅರ್ಧ ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಬರ್ತಾವೆ ಅಷ್ಟೇ ಇನ್ನು.
ನೋಡವತ್ತ ಅವ್ನಿಗೆ ಆಟ ಹೇಳಿ ಬಂದಿದ್ದೀವಿ, ಯಾರಿಗನ ಮಾರ್ಸು ಇಟ್ಟು ಹೆಚ್ಚು ಕಮ್ಮಿ ಅಂದ್ರೆ ನೋಡು, ಎತ್ತೋಗಿದ್ದಾನ ಬಡ್ಡಿ ಮಗ. ಅದಕ್ಕೆ ಕಣ್ಲತಿಪ್ಪ, ನಮ್ಮ ಬುದ್ಧಿ ನಮ್ಮ ಕೈಗಿರ್ಬೇಕು ಕಣೋ, ಬೇರೆಯವ್ರ ಮೇಲೆ ಬಿಡಬಾರ್ದು. ಆ ಭೀಮಣ್ಣಗೆ ಒಂಚೂರು ಹೇಳೋದಲ್ವೇ, ಫೋನ್ ಮಾಡಿ ಸರಿಯಾಗಿ ಉಗ್ಗೇನು, ಅವನೇನು ಮಾರೋರ್ಗೂ ಬಿಡಲ್ಲ ಅವನು. ಅವ್ನು ಹೇಳ್ಬೇಕಿತ್ತು ಕಣ ಒಂದ್ಸಲ.
ಹ್ಞೂ ಅಣ್ಣ, ನಾನು ಹೇಳೋಣ ಅನ್ಕಂಡೆ, ಭೀಮಣ್ಣ ಇನ್ನೂ ಸಿಗಲಿಲ್ಲ. ನಾನು ಬಿಡತ್ತ ಇವತ್ತು ಬರ್ತಾನೆ ನಾಳೆಗೆ ಬರ್ತಾನೆ ಅಂತ ಹಿಂಗೆ ಕಾಯ್ಕೊಂಡು ನೋಡ್ದಂಗಾತು.
ಅದು ನೋಡೋಣ, ಫೋನ್ ಮಾಡೋ ಒಂದ್ಸಲ, ಭೀಮಣ್ಣ ಎಲ್ಲ ಇದ್ದಾನೆ.
ಹಲೋ ಹಲೋ, ಅಣ್ಣ ಭೀಮಣ್ಣ, ನಾನು ತಿಪ್ಪಣ್ಣ. ಹ್ಞೂ, ಎಲ್ಲಿದ್ಯಣ್ಣ? ಹ್ಞೂ ಹ್ಞೂ ಹ್ಞೂ, ಸರಿ ಅಣ್ಣ. ಅಣ್ಣ, ಇಲ್ಲೇ ತೋಟದಾಗೆ ಗದ್ದೆ ಪೈರು ಹಾಕಿಸ್ತಾ ಇತ್ತಂತೆ, ಇಲ್ಲೇ ತೋಟದಾಗಿದ್ದೀನಿ ಬರ್ರಿ ಅಂತು.
ಹ್ಞೂ, ಮತ್ತಿಗೆ ಬಾ, ಹೋಗಿ ಬರಂಬ, ಮತ್ತಿಗೆ ಹೋಗಿ ಅದೇನು ಕೇಳ್ಕೊ ಬರಂಬ, ಹೋಗೋಣ.
ಹ್ಞೂ, ಸರ್ ಸರ್ ನೂರ್ಕ ಬರ್ರಮ್ಮ. ಹ್ಞೂ, ಹಂಗೆ ಯೋಟತ್ ಮಾಡ್ತೀರಾ? ಹ್ಞೂ, ಬಿರಿನ್ ಮುಗಿದ್ರೆ ಅರ್ಜೆಂಟ್ ಮಂತಕ್ಕೆ ಹೋಗಿ ಮೆಂತ್ರಿ, ಮುಗಿಸ್ರಿ. ಏ ಆಗಲ ಸುರಣ್ಣ, ನೀನು ಬಂದೆ?
ಹ್ಞೂ, ತಿಪ್ಪ ನಮ್ಮಲ್ದೇ ಕೆಲಸ ಮಾಡ್ತಿದ್ದ. ಏ ಅದೊಂಚೂರು ಕಳೆ ಇತ್ತು, ಕೀಳಿಸ್ತಾ ಇದ್ದೆ. ಹಂಗೆ ನಾನೇ ಫೋನ್ ಮಾಡ್ಲಾ, ದಳ್ಳಾಳೇನು ಬರಲಿಲ್ಲ ಮಾಡಲಿಲ್ಲ, ಅದೇನೋ ಅನ್ಸುತ್ತಲ್ಲ ಅಂತ ಕೇಳಿದೆ.
ಯಾಕ್ಲ ತಿಪ್ಪಣ್ಣ, ಬರಲಿಲ್ವೇನ ಅವನು? ಇಲ್ಲ ಭೀಮಣ್ಣ, ಅವ್ನು ಬರಲೇ ಇಲ್ಲ ಅವನು. ಮತ್ತೆ ಏನು ಮಾಡ್ತಿದ್ದೆ ಇಷ್ಟು ದಿವಸ, ಹೇಳ್ಬೇಕು ತಾನೆ ನನಗೆ. ನಾನು ಇವತ್ತು ಬರ್ತಾನೆ ನಾಳೆಗೆ ಬರ್ತಾನೆ ಬಿಡತ್ತ ಅನ್ಕೊಂಡು ಸುಮ್ಮನಾದೆ. ಹ್ಞೂ, ನಾನು ಮರ್ತ್ಬಿಟ್ಟೆ. ಈಗ ಇದು ಯಾವುದೋ ಒಂದು ಗದ್ದೆ ಹಿಡ್ಕೊಂಡು ನಾನು ಬಲ್ ಬ್ಯುಸಿ ಆಗ್ಬಿಟ್ಟೆ ಕಣಪ್ಪ. ಕೂಲರ್ ತಗ ಬಡ್ಕೊಂಬಂದು ಯಾರ್ದು ಆಗ್ಬಿಟ್ಟೈತತ್ತ. ನೋಡು, ಗದ್ದೆಲ್ಲ ಗದ್ದೆ ಪೈರು ಹಾಕ್ಸಿ ಮರ್ತ್ಬಿಟ್ಟೆ ಈ ಗಂಬ್ಲದಾಗೆ.
ಹ್ಞೂ, ಏನು ಭೀಮಣ್ಣ, ಈ ಸಲ ಬಲ್ ಗದ್ದೆ ಹೊಡೆದಿದ್ಯಪ್ಪ, 2 ಎಕರೆ ತುಂಬ ಹಾಕಿದ್ಯಾ?
ಏ ಹ್ಞೂ ಸೂರಣ್ಣ, ನಾನು ಸುಮ್ಮನೆ ಬಲ್ ಮೈನ ಮಾಡ್ಕೊಂಡೆತ್ತ. ಈ ಗದ್ದೆ ಹೊಡಿಯೋಕ್ಕೆ ಬೋಲ್ ಖರ್ಚು ಬರ್ತದಪ್ಪ, ಬೋಲ್ ಕೂಲೆಲ್ಲ ತಿಂದಾಗ್ತತೆ. ಇದಕ್ಕೆ ರಾಗಿ ಹಾಕಿ ಹಾಕಿದ್ರೆ ಮೇಲಾಗಿತ್ತತ್ತ. ಬಲ್ ಖರ್ಚು ಬರ್ತೈತಿ ಗದ್ದೆ ಹೊಡಿಯೋಕ್ಕೆ.
ಹ್ಞೂ, ನಾನು ಅದಕ್ಕೆ ಇದು ಸವಾಸಕ್ಕೆ ಹೋಗ್ಲಿಲ್ಲ. ನನಗೂ ಯಾರ್ಯಾರು ಹೇಳಿರು ಗದ್ದೆ ಹೊಡಿ ಗದ್ದೆ ಹೊಡಿ ಅಂತ. ನಾನು ಸುಮ್ಮನೆ ಬೇಡ ಅಂತ ಮ್ಯಾಗಳ ತುಂಡಕ್ಕೆಲ್ಲ ರಾಗಿ ಹಾಕಿದ್ದೀನಿ 1 ಎಕರೆಗೆ ಅತ್ತ. ದನಗಳಿಗೆ ಮೇವನ ಮೇವು ಆಗ್ತತೆ, ಮನೆಗೆ ರಾಗಿನೂ ಆಗ್ತಾವತ್ತ.
ಯತಿಪ, ಎದ್ದಕ್ಕೆ ಬಂದು ಹಂಗೆ ಸುತ್ತು ಹಂಗೆ ಬದನನ ಒತ್ಕೊಡ್ಲಾ ಬಂದು? ಹ್ಞೂ ಭೀಮಣ್ಣ, ಒತ್ಕೊಡ್ತೀನಿ ಹೇಳು. ನಾಳೆಗೆ ಆಗಲ್ಲ, ನಾಡ್ದು. ನಾಳೆಗೆ ಸೂರಣ್ಣೊಂದು ಹೊಲ್ದಾಗೆ ಹಿಡಿತತೆ, ಬದುಕು ಇನ್ನೂ ಐತೆ. ನಾಡ್ದು ಸೂರಣ್ಣನ ಮುಗಿಸಿ ನೀನು ಬಂದು ಒತ್ಕೊಡ್ತೀನಿ ಹೇಳು. ಹ್ಞೂ ಸರಿ ಆಯಿತು, ಒತ್ಕೊಡು. ಒಂದು ತಿರ್ಗಾ ನಾನು ಯಾರಿಗೂ ಹೇಳಕ್ಕೆ ಹೋಗಲ್ಲ. ಏ ಇಲ್ಲ ಭೀಮಣ್ಣ, ಯಾರಿಗೂ ಹೇಳ್ಬೇಡ, ನಾನೇ ಬರ್ತೀನಿ.
ಭೀಮಣೆ, ಭೀಮಣೆ.
ಏನಿಲ್ಲ ರಾಜಣ್ಣ.
ಏ ಹೋಗೋಣ, 4 ಗಂಟೆ ಆಯ್ತು, ಆ ಟೀನ ಕಾಪಿನ ತರೋಗೋಣ ಒಂಚೂರು.
ಆರಾರ ಈಗಿನ ಉಂಡಿದ್ರೆಲ್ಲೋ ಆಲೆ ಟೀ ಬೇಕೆ?
ಏ ನಂದೇನಿಲ್ಲ ಕಣೋ, ಹಂಗೆ ಮಾಡು ಅಂದರೆ ಮಾಡ್ತೀನಿ. ಹೆಂಗಸ್ರು ಕೇಳಬೇಕಲ್ಲ. ಹೋಗು, ಟೀನೂ ಇಲ್ಲ ಬ್ರೆಡ್ ಒಂದೆರಡು ಬೋಂಡ್ ಅಂತ ತಂದು ಕೊಡು ಅವರಿಗೆ.
ಹಲೋ, ಇವಾಗ ಯಾರು ಹಾಕ್ತಾರಲ್ಲ ಬೋಂಡನ? ಹಾಂ, ಹ್ಞೂ, ಟೀ ಕಾಫಿ ತಂದು ಕೊಡ್ತೀನಿ. ಒಂದೊಂದು ಒಂದೊಂದು ಪಟ್ನ ಬಿಸ್ಕತ್ ಪ್ಯಾಕೆಟ್ ತಂದು ಕೊಡ್ತೀನಿ, 5-5 ರೂಪಾಯಿನ ತಿನ್ನು ಅನ್ನು. ಬೋಂಡ ಗಿಂಡ ಯಾರು ಹಾಕಲ್ಲ ಇವಾಗ.
ಏ ಅಲ್ಲಿ ಮ್ಯಾಲೆ ಆ ಸಿದ್ದಜ್ಜಿನ ಮಗ ವೆಂಕಟೇಶ್ ಹಾಕ್ತಾ ನೋಡೋಣ. ಹಂಗೆ ಟೀ ಹಿಡ್ಕೊಂಡು 100 ರೂಪಾಯಿಗೆ ತಕಬ, 5 ಜನ ಇದ್ದಾರೆ.
ಹಲೋ, ಯಾಕ್ಲಾ ಸುಳ್ಳು ಹೇಳ್ತಿ? ಹಲೋ, ಹಾಂ, ಬೋಂಡ ನನಗೆ ತಿಮ್ಮಂಗಾಯ್ತೆ ಅನ್ನು, ಅವ್ರ ಮೇಲೆ ಹೇಳೋದು ನೋಡಿ ಇವನು.
ಈ ಬಣ್ಣ ಏನು ನನ್ನ ಮೇಲೆ ಬರೋದ, ಆ ಸರೋಜಮ್ಮನ ಹೇಳಿದ್ದು ಹಂಗೆ ಬೋಂಡ ತರಿಸು ಅಂತ.
ಓಯ್ ಸರೋಜಮ್ಮ, ಏನು ಬೋಂಡ ಬೇಕೆ?
ಹೂನಣೋ, ಬೋಂಡು ಜೊತೆಗೆ ಹಂಗೆ ಹೊಗೆ ಸೊಪ್ಪು ತಕಬಾ.
ಈ ಎಮ್ಮೆ ಯಾರಲ್ಲ ಬೋಂಡ ಕೇಳಿದ್ರೆ ಹೊಗೆ ಸೊಪ್ಪು ತಕಬಾ ಅಂತಾಳೆ. ಈಗ ಸುರಣ, ಈ ಕೂಲಿಯರ್ ತಕ್ಕ ಪರ್ದಾಡಕ್ಕಾಗಲ್ವಪ್ಪ ನಮ್ಮಪ್ಪ, ಸಾಕಾದಂಗೆ ಆಗ್ತೈತೆ. ಹ್ಞೂ ಹ್ಞೂ ಸರಿ ಆಯಿತು, ತಂದು ಕೊಡ್ತೀನಿ ಹೋಗ್ಲಾ.
ಫೋನ್ ಹಚ್ಚು ಭೀಮಣ್ಣ, ಅವ್ನು ಒಂದ್ಸಲ ಎಲ್ಲ ಇದ್ದಂಗೆ ಕೇಳು.
ಹಲೋ ಹಲೋ, ಏನಪ್ಪ ಎಲ್ಲಿದ್ಯಾ? ಹಾಂ, ನಾನು ಭೀಮಣ್ಣ ಮಾತಾಡ್ತಿದ್ದೀನಿ, ಭೀಮಣ್ಣ.
ಹ್ಞೂ, ಯಾರಣ್ಣ ನೀನು? ಹಾಂ, ಯಾ ಭೀಮಣ್ಣ? ಏನು ಬೇಕಿತ್ತು ನಿನಗೆ?
ಯಾಕಪ್ಪ, ಯಾ ಭೀಮಣ್ಣ ಅಂತ ಗೊತ್ತಾಗ್ಲಿಲ್ವೇ? ಆಲೆ ಮರ್ತಿದ್ಯೇನು?
ಏ ಗೊತ್ತಾಗ್ಲಿಲ್ಲಪ್ಪ. ಹ್ಞೂ, ಏನು ಬೇಕಿತ್ತು ನಿನಗೆ? ಯಾ ಭೀಮಣ್ಣ ಹೇಳು. ಹಾಂ, ಏ ಹ್ಞೂ, ಯಾ ಭೀಮಣ್ಣ ಹೇಳ್ರಿ. ನನಗೊಂದು ಸ್ವಲ್ಪ ಕೆಲ್ಸಗಳಿದಾವೆ ಅರ್ಜೆಂಟು.
ಯೋ ಏನಪ್ಪ ಅಂತ ಕೆಲಸ? ಹ್ಞೂ ಹ್ಞೂ, ಯಾರಿಗೆ ಟೋಪಿ ಹಾಕ್ಬೇಕು ಅಂತ ಹೊರಟಿದ್ಯಾ? ಹ್ಞೂ, ಹಿಂಗೆ ಟೋಪಿ ಹಾಕರ್ಗೆ ಹ್ಞೂ ಪುರ್ಸೆತ್ತಿಲ್ಲಿರ್ತೈತೆ ಹೇಳು. ಹ್ಞೂ, ಫುಲ್ ಬ್ಯುಸಿ ಬ್ಯುಸಿ, ಏನು ಇಂಪಾರ್ಟೆಂಟ್ ಕೆಲಸನೋ?
ಓಯ್ ಅಣ್ಣ, ಅದು ಯಾರು ನೆಟ್ಟಿಗೆ ಮಾತಾಡ್ರಿ ರೀ. ಏನು ಟೋಪಿ ಗೀಪಿ ಅಂತೆಲ್ಲ ಮಾತಾಡ್ತೀರಾ? ಹಾಂ, ಯಾರಿಗೆ ಟೋಪಿ ಹಾಕ್ತೀವಿ ನಾವು? ನಾವು ಟೋಪಿ ಗೀಪಿ ಹಾಕಾರಲ್ರಿ, ನೆಟ್ಟಿಗೆ ಮಾತಾಡ್ರಿ.
ಓಹೋ, ಹ್ಞೂ, ನೆಟ್ಟಂಗಂದ್ರೆ ಇನ್ನೆಂಗೆ ಮಾತಾಡ್ಬೇಕಪ್ಪ? ಹೆಂಗೆ ಮಾತಾಡ್ಬೇಕು ನಿನಗೆ? ನಾನು ಯಾವ ಭೀಮಣ್ಣ ಅಂತ ಗೊತ್ತಾಗ್ಲಿಲ್ವಾ? ಹಾಂ, ತಿಪ್ಪಣ್ಣ ಅಮ್ಮನಿಗೆ ಎರಡು ರಸ ಕೊಡಿಸಿ ಮೋಸ ಮಾಡಿದ್ದಲ್ಲ ಮೊನ್ನೆ, ಹೋದ ವಾರ ಬಂದು ಎರಡು ಬಿಟ್ಟಿದ್ವಲ್ಲ, ಜ್ಞಾಪಕೈತಾ? ಆ ಭೀಮಣ್ಣ ಮಾತಾಡ್ತಿರೋದು.
ಹಾಂ ಭೀಮಣ್ಣ, ನೀನೇ? ಏನಣ್ಣ, ಚೆನ್ನಾಗಿದ್ಯಾ? ಊಟ ಆತೇನಣ್ಣ?
ಹ್ಞೂ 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 ಹ್ಞೂ, ನಾನು ಚಂದಕ್ಕೆ ಇದ್ದೀನಿ. ಹ್ಞೂ, ಊಟ ಆಯ್ತು. ನೀನು ಹೆಂಗಿದ್ಯಪ್ಪ? ಏನು ಮಾಡಿದೆ ನಮ್ಮ ತಿಪ್ಪಣ್ಣು ನಸನ ಹೊಸ ಮಾರಿಸ್ಕೊಡ್ತೀನಿ ಒಂದು ವಾರದಾಗೆ ಅಂದೆ, ಎಷ್ಟು ದಿವಸ ಆಯ್ತು? ಹಾಂ, ಏನು ಮಾಡ್ದಪ್ಪ?
ಹ್ಞೂ, ಇಲ್ಲ ಭೀಮಣ್ಣಯ್ಯ, ಮಾರಿಸ್ಕೊಡ್ತೀನಿ. ಇನ್ನೊಂದು 2 ದಿನ ಟೈಮ್ ಕೊಡು. ಯಾರು ಪಾರ್ಟಿ ಗಿರಾಕಿ ಸಿಗ್ತಾ ಇಲ್ಲ. ಹ್ಞೂ, ಎಲ್ಲ ಚೆನ್ನಾಗಿರೋ ತುಂಬು ಇದ್ರವು ಚೆನ್ನಾಗಿರೋ ಕೇಳ್ತಾವ್ರೆ, ಹಾಲ್ನವು ಕೇಳ್ತಾವ್ರೆ. ಹ್ಞೂ, ಯಾರು ಕಮ್ಮಿ ರೇಟಿಂದ ಯಾರು ಬರಲಿಲ್ಲ ಭೀಮಣ್ಣಯ್ಯ. ಒಂದು 2 ದಿನ ಟೈಮ್ ಕೊಡು. ಅದನ್ನು ಯಾರಿಗಾನ ದೂರ್ಲರಿಗೆ ಹಾಕಿ ಕಳಿಸ್ಬೇಕು. ಹತ್ತುದರ್ಗೆ ಹಾಕಿ ಕಳಿಸಿದ್ರೆ ನಮಗೆ ಪ್ರಾಬ್ಲಮ್ಮು, ತಿರ್ಗಾ ನಮ್ಮ ತಕ್ಕೆ ಬರ್ತವೆ. ಹ್ಞೂ, ಯಾರನ್ನ ದೂರ್ಲರ್ನ ಹುಡುಕ್ತಾ ಇದ್ದೀನಿ. ಒಂದು 2 ದಿನ ಟೈಮ್ ಕೊಡು, ಯಾರನ್ನ ದೂರ್ನರ್ನ ಕರ್ಕೊಬಂದು ಹಾಕಿ ಕಳಿಸ್ತೀನಿ.
ಹ್ಞೂನಪ್ಪ, ಹ್ಞೂ, ಯಾರು ತಗೊಂತಾರೆ ನೀನು ತಸ್ಕೊಳ್ಳ? ಹಾಂ, ದೂರ್ಲರ್ಗೆ ಯಾಕೆ ಕಳಿಸ್ಬೇಕು ನೀನು ಮತ್ತೀಗ? ಹಾಂ, ಅಕ್ಕಪಕ್ಕದವ್ರಿಗೆ ತಿರ್ಗಾ ಹಾಕಿ ಕಳಿಸ್ತೀನಿ, ತಿರ್ಗಾ ನಿಂತಕ್ಕೆ ಬರ್ತವೆ. ಅದು ಏನು ಮಾಡ್ಚ ಗೊತ್ತಿಲ್ಲ. ಹಾಂ, ಈಗ ನೀನು ತಗ್ಲಾಕಿದ್ಯಾ, ನೀನೇ ಮಾರಿಸ್ಕೊಡು ಅಷ್ಟೇ.
ಹ್ಞೂ ಹ್ಞೂ ಭೀಮಣ್ಣಯ್ಯ, ಅದಕ್ಕೆ ನಾನು ಒದ್ದಾಡ್ತಾ ಇದ್ದೀನಿ. ಅಕ್ಕಪಕ್ಕದವ್ರಿಗೆ ಕೊಡಿಸಿ ತಿರ್ಗಾ ತಿರ್ಗಾ ಸುಮ್ಮನೆ ತೊಂದರೆಗಳು. ಅದಕ್ಕೆ ಯಾರನ್ನ ದೂರ್ಲರ್ನ ನೋಡ್ತಾ ಇದ್ದೀನಿ. ಒಂದು 2 ದಿನ ಸುಮ್ಮನೆ ಕೇಳು ಭೀಮಣ್ಣಯ್ಯ, ಒಂದು 2 ದಿನ ಅಡ್ಜಸ್ಟ್ ಮಾಡ್ಕೊಂಬ ಕೇಳು. ಯಾರ್ಲಾಗ ಯಾರಿಗಾನ ದೂರ್ಲರ್ಗೆ ಹಾಕಿ ಕಳಿಸ್ತೀನಿ. ಹ್ಞೂ ಅಣ್ಣ, ಏನು ಮಾಡೋಕ್ಕಾಗ್ತದಣ್ಣ? ಹ್ಞೂ ಅಣ್ಣ.
ಹ್ಞೂ, ಸರಿ ಸರಿ, ಆಯಿತು. ಆದಷ್ಟು ಬೇಗ ಅದೇನು ಮಾಡ್ಚ ಮಾಡಪ್ಪ. ಹ್ಞೂ, ತಿರ್ಗಾ ನೀನು ಕೈ ಕೊಡೋದು, ತಿರ್ಗಾ ತಿರ್ಗಾ ಇನ್ನೊಂದ್ಸಲ ಟೋಪಿ ಹಾಕಕ್ಕೆ ಬಂದರೆ ನಾನು ಸುಮ್ಮನಿರಲ್ಲ, ಈಗ ಹೇಳಿದ್ದೀನಿ. ಹ್ಞೂ, ಹಾಂ, ಇನ್ನೊಂದು 2-3 ದಿನದೊಳಗೆ ಯಾರನ್ನ ಕರ್ಕೊಂಬಂದು ಫಸ್ಟು ಮಾರಿಸು.
ಹ್ಞೂ ಹ್ಞೂ ಭೀಮಣ್ಣಯ್ಯ, ಇಲ್ಲಪ್ಪ, ಗ್ಯಾರಂಟಿ ಮಾಡಿಸ್ಕೊಡ್ತೀನಪ್ಪ. ಒಂದು 2 ದಿನ ತಡ್ಕೊಂಬ ಕೇಳು ಭೀಮಣ್ಣಯ್ಯ. ಹ್ಞೂ, ಗ್ಯಾರಂಟಿ ಮಾಡಿಸ್ಕೊಡ್ತೀನಿ. ಹ್ಞೂ. ಥು, ಅವನ ಅಜ್ಜಿ ಜೀವನ, ಥು, ಒಳ್ಳೆ ತಗ್ಲಾಕಣಂಗಾತಿಲ್ಲಪ್ಪ. ನನ್ಗೆ ಏನು ಹಣೆ ಬರೋಣ ಇದು. ಅವನ ಅಜ್ಜಿ, ಥು. ನನಗೆ ಲೈಫಲ್ಲೇ ಯಾರು ಇಷ್ಟೊಂದು ಅಯ್ಯ ಅನ್ಸಿಲ್ಲ, ಹಂಗೆ ಕಾಟ ಕೊಡ್ತಾವ್ರೆ ಇವ್ರಂತೂ. ಈಗ ಮಾಡ್ಸು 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 ಅಂದ್ರೆ ಯಾರು ತಗೊಂತಾರೆ ಇವಾಗ ಅವನ್ನ? ಥು, ಒಳ್ಳೆ ನನ್ನ ತಲೆಗೆ ಬಂದೈತೆ.
ಅಣ್ಣ, ದಳ್ಳಾಳಿ ನಾಗಣ್ಣ ಅಂದರೆ ನೀವೇನಾ?
ಹ್ಞೂ ಹ್ಞೂ ಅಣ್ಣ, ನಾನೇ. ಏನಾಗಬೇಕಿತ್ತು? ಯಾರು ನೀವು?
ಅಣ್ಣ, ನಮಗೆ ಒಳ್ಳೆ ವೇಳೆ ಸೀಮೆಸ ಬೇಕಿತ್ತು, ಕೊಡಿಸ್ತೀರಾ ನೀವು?
ಹ್ಞೂ ಹ್ಞೂ, ಕೊಡಿಸ್ತೀವಿ. ಹ್ಞೂ, ಎಂಥ ಬೇಕಿತ್ತು ನಿಮಗೆ? ಎಷ್ಟು ರೇಟ್ನಾಗ ಬೇಕು?
ಅಣ್ಣ, ರೇಟ್ನಾಗೆ 2000 ದುಬಾರಿ ಆದರೂ ಪರವಾಗಿಲ್ಲ, ಒಳ್ಳೆ ನಮಗೆ HF ABS ಹಸ್ಗಳು ಬೇಕು. ನಮಗೆ 10 ಲೀಟ್ರ್ ಹಾಲು ಕರಿಯಬೇಕು, ಒಳ್ಳೆ ದೊಡ್ಡ ಹಸ್ಗಳು ಬೇಕು ನಮಗೆ.
ನೀವು ಯಾವ ಊರಣ್ಣ ನಿಮ್ಮದು? ನೀವು ಒಳ್ಳೆ ಜನ ಇದ್ದಂಗಿಲ್ವಲ್ಲ ನೀವು?
ಏ, ನಮ್ಮದು ಬೆಂಗಳೂರು. ಏ, ಬೆಂಗಳೂರಾಗ ಹಿಂಗೆ ಏನೋ ತೊಂದರೆ ಆಗಿ ಊರ ಕಡೆಗೆ ಬಂದಿದ್ದೀವಿ. ಇಲ್ಲೇ ಏನಾನ ಕೆಲಸ ಗಿಲ್ಸ ಮಾಡ್ಕೊಂಬನ ಅಂತ, ಹೆಂಗೋ ಹೊಲ ಐತೆ, ಒಂದೆರಡು ಹಸ್ಗಳು ಕಟ್ಕೊಂಬನ ಅಂತ ಅಂದ್ಕೊಂಡೆ. ಊರಾಗೆಲ್ಲ ಕೇಳಿದ್ಕೆ ದಳ್ಳಾಳಿ ನಾಗಣ್ಣ ಒಳ್ಳೆ ಹಸ್ಗಳು ಕೊಡಿಸ್ತಾರೆ ಅಂತಂದರು. ಅದಕ್ಕೆ ನೀನು ಹುಡ್ಕೊಂಡು ಬಂದೆ.
ಹ್ಞೂ, ಆಯ್ತು ಅಣ್ಣ. ಹ್ಞೂ, ಕೊಡಿಸ್ತೀನಿ ಹೋಗು. ಚೆನ್ನಾಗಿರೋ ಹಸ್ಗಳ್ನ ಕೊಡಿಸ್ತೀನಿ. ಇವಾಗ ಇವತ್ತಾಗಲ್ಲ, ನಾಳೆ ಎದ್ದಾಗ ಎದ್ದದಸ್ಗೆ ಬಂದ್ಬಿಡು, ಹೋಗೋಣ, ಚೆನ್ನಾಗಿರೋ ತೋರಿಸ್ತೀನಿ.
ಹ್ಞೂ, ಸರಿ ಸರಿ, ನಾಳೆ ಎದ್ದಾಗ ಬರ್ತೀನಿ.
ಹ್ಞೂ ಹ್ಞೂ, ಸರಿ ಅಣ್ಣ, ಆಯಿತು, ಹೋಗ್ಬಾ.
ಅಯ್ಯಯ್ಯಪ್ಪ, ಇವನು ಯಾರೋ ಹಿಂಗೈದನ್ ಪೈಲ್ವಾನ್ ಇದ್ದಂಗೆ.
ಹ್ಞೂ ಸುರಣ, ಹ್ಞೂ ಮಾರಿಸ್ತಾನಂತೇಳಿ ಬರ್ತಾನಂತೆ. ಅದು ದೂರ್ಲರಿಗೆ ದೂರ್ಲರ್ನ ಹುಡುಕ್ತಾವನೆ. ಹ್ಞೂ, ಹತ್ತದಾಗ ಯಾರಿಗಾನ ಕೊಟ್ಟರೆ ತಿರ್ಗಾ ವಾಪಸ್ ಬಿಡ್ತಾರಣ. ಹ್ಞೂ, ದೂರ್ಲರಿಗೆ ಹಾಕಿ ಕಳಿಸ್ಬೇಕು ಅದನ್ನು. ಅದಕ್ಕೆ ನೋಡ್ತಾ ಇದ್ದೀನಿ. ಒಂದು 2 ದಿನ ಮಾರಿಸ್ಕೊಡ್ತೀನಿ ಅಂತ ಹೇಳ್ದ. ಹ್ಞೂ ಸರಿ ಆಯಿತು ಅಂತ ಹೇಳಿದ್ದೀನಿ.
ಅಣ್ಣ, ಟೀನೋ ಬೋಂಡನೋ ತಂದೆ?
ಇಲ್ಲ, ಇವನು ಅಷ್ಟೊಂದು ಆತ್ರ ನಿನಗೆ ಈಗಿನ ಹೇಳಿದ್ದೆಲ್ಲವು ತಗೋಬತ್ತೀನಿ, ಹೊಸಿ ತಡ್ಕೊಳ್ಳ. ಹ್ಞೂ ಸುರಣ, ಹ್ಞೂ ನಾನು ಹೊಸಿ ಊರಕ್ಕೆ ಹೋಗ್ಬತ್ತೀನಪ್ಪ, ಅದೇನೋ ಕಾಪಿ ಟೀ ತಗೋಬತ್ತೀನಿ ಹೋಗಿ.
ಹ್ಞೂ ಸರಿ ಕಣ್ ಭೀಮಣ್ಣ, ನಾವು ಅಳ್ತೀವಳ, ನಾವಿಲ್ಲಿ ಇನ್ನೇನು ಮಾಡೋಣ.